ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಮಲೆನಾಡು ಹುಡುಗಿ ಪೂಜಾ, ನಮ್ಮೂರು ಸಾಗರ. ಬಟ್ ಇವತ್ತು ನಾವು ನನ್ನ ಹಸ್ಬೆಂಡ್ ಅಜ್ಜಿ ಊರಿಗೆ ಬಂದಿದ್ದೀವಿ. ಏನಕ್ಕಂದರೆ ನಮ್ಮ ಕಸಿನ್ ಒಬ್ರದ್ದು ಮದುವೆ ಇತ್ತು. ಹಾಗಾಗಿ ಮದುವೆ ವ್ಲಾಗ್ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಬನ್ನಿ. ಇದು ಕಾರಿಗ್ನೂರು ಅಂತ ಹೇಳಿ ದಾವಣಗೆರೆ ಹತ್ರ ಇರೋದು. ತುಂಬ ಚೆನ್ನಾಗಿದೆ ಊರು ಮತ್ತು ಮನೆಯೂ ಅಷ್ಟೇ. ಅಜ್ಜ ಅಜ್ಜಿ ಎಲ್ಲ ಇದ್ದಾರೆ, ನಿಮಗೆಲ್ಲ ತೋರಿಸ್ತೀನಿ.
ಏನು ಉಪ್ಪಿನಕಾಯಿ ಮಾಡ್ತಾ ಇದ್ದೀರಾ ಆಂಟಿ?
ಮಾವಿನಕಾಯಿ ಉಪ್ಪಿನಕಾಯಿ.
ಮಾವಿನಕಾಯಿ ಉಪ್ಪಿನಕಾಯಿ. ನಮ್ಮ ಆಂಟಿ ಸ್ಪೆಷಲ್ ಉಪ್ಪಿನಕಾಯಿ ಮಾಡ್ತಾ ಇದ್ದಾರೆ ಮಾವಿನಕಾಯ್ದು.
ಇವಳು ನನ್ನ ಕಸಿನ್, ಇವಳ ಹೆಸರು ತೇಜು ಅಂತ ಹೇಳಿ. ಇವಳದೇ ಮದುವೆ ಇರೋದು ಇವಾಗ. ನೋಡ್ಬೋದು, ಮೆಹಂದಿ ಶಾಸ್ತ್ರದಿಂದನೇ ಸ್ಟಾರ್ಟ್ ಮಾಡೋದು ನಮ್ಮ ಕಡೆ ಎಲ್ಲ. ಫಸ್ಟು ಮೆಹಂದಿ ಹಾಕಿದ ಮೇಲೆ ಬೇರೆ ಶಾಸ್ತ್ರಗಳು ಸ್ಟಾರ್ಟ್ ಆಗುತ್ತೆ. ನನಗೆ ಮದುವೆ ಮನೆ ಅಂದರೆ ತುಂಬ ಖುಷಿಯಾಗತ್ತೆ. ಏನಕ್ಕಂದರೆ ಸುಮಾರು ಜನ ಮನೆಗೆ ಬಂದಿರ್ತಾರೆ, ವೆರೈಟಿ ವೆರೈಟಿ ಅಡುಗೆ ಮಾಡ್ಬೋದು, ಶಾಸ್ತ್ರಗಳು, ಒಂದು 15 ಡೇಸ್ ಆರಾಮಾಗಿ ಮಜಾ ಮಾಡ್ಬೋದು ಅಂತ ಹೇಳಿ. ನೋಡ್ಬೋದು ಮದುವೆಗೆ ನಾವು ಏನೇನು ತೊಗೊಬಂದಿದ್ದೀವಿ ಅಂತ ಹೇಳಿ. ಬಾಳೆಗೊನೆ ಎಲ್ಲ ಕರೆಕ್ಟಾಗಿ ಗೋಡೆ ಸಿಕ್ಸಿದ್ದೀವಿ, ಏನಕ್ಕಂದರೆ ಈಸಿಯಾಗಿ ಸಿಗಲಿ ಅಂತ ಹೇಳಿ. ಆಮೇಲೆ ಮಾವಿನ ಸೀಕರಣೆ, ಮದುಮಗಳಿಗೆ ಮೆಹಂದಿ ಹಾಕೋದು, ಮನೆ ತುಂಬ ಜನ, ನೋಡೋಕ್ಕೆ ಒಂಥರ ಖುಷಿ ಅನಿಸುತ್ತೆ. ಮದುವೆ ಆಗೋ 2 ಡೇಸ್ ಬ್ಯಾಕ್ ಇದೆಲ್ಲ ಶಾಸ್ತ್ರ ಮಾಡ್ತಾರೆ. ಇದಕ್ಕೆ ದೇವ್ರ ಕಾರ್ಯ ಅಂತ ಹೇಳ್ತಾರೆ. ಅವತ್ತಿನ ದಿವಸ ಸುಮಾರು ಶಾಸ್ತ್ರ ಮಾಡ್ತಾರೆ, ಲೈಕ್ ಅರ್ಶಿನ ಶಾಸ್ತ್ರ, ಬಳೆ ಶಾಸ್ತ್ರ, ಆಮೇಲೆ ಉಡಕ್ಕಿ ಹಾಕೋ ಶಾಸ್ತ್ರ, ಸುಮಾರು ಶಾಸ್ತ್ರಗಳಿದ್ದಾವೆ. ನಿಮಗೆ ವಿಡಿಯೋದಲ್ಲಿ ತೋರಿಸ್ತೀನಿ ಯಾವ್ಯಾವ ಶಾಸ್ತ್ರ ಇದೆ ಅಂತ ಹೇಳಿ. ನಾವು ನೈಟು ಎಲ್ಲರೂ ಕೈಗೆ ಮೆಹಂದಿ ಸಹ ಹಾಕ್ಕೊಂಡ್ವಿ. ಗೊತ್ತಲ್ವಾ, ಮದುಮಗಳು ಸೈಡ್ ಅಂದರೆ ಎಲ್ಲರೂ ಜಾಸ್ತಿನೇ ಹಾಕ್ಕೊತಾರೆ ಮೆಹಂದಿನ. ಮೆಹಂದಿ ಎಲ್ಲ ಹಾಕ್ಕೊಂಡು ನಾವೊಂದು ಫೋಟೋ ಶೂಟ್ ಸಹ ಮಾಡಿದ್ವಿ ಅವತ್ತು. ನೋಡ್ಬೋದು ಎಷ್ಟು ಚೆನ್ನಾಗಿ ಹಾಕ್ಕೊಂಡಿದ್ದೀವಿ ಅಂತ ಹೇಳಿ. ಮೆಹಂದಿ ಆದಮೇಲೆ ಮಾರನೇ ದಿನ ಚಪ್ರದ ಪೂಜೆ ಅಂತ ಹೇಳ್ತಾರೆ, ಅಥವಾ ಹಂದ್ರದ ಕಂಬದ ಪೂಜೆ ಅಂತಲೂ ಸಹ ಹೇಳ್ತಾರೆ. ಅದಕ್ಕೆಲ್ಲ ನಾವಿಲ್ಲಿ ರೆಡಿ ಮಾಡ್ಕೊಂಡಿದ್ದೀವಿ ಏನೇನು ಬೇಕಾಗತ್ತೆ ಅಂತ ಹೇಳಿ. ಅದಾದಮೇಲೆ ನಾನೊಂದು ಪುಟ್ಟದಾಗಿರೋ ರಂಗೋಲಿ ಸಹ ಹಾಕಿದೆ. ನನಗೆ ಜಾಸ್ತಿ ಹಾಕಕ್ಕೆ ಬರಲ್ಲ, ಬರೋದೊಂದು ರಂಗೋಲಿನೇ ಸ್ವಲ್ಪ ದೊಡ್ಡದಾಗಿ ಹಾಕಿ ಕಲರ್ ಹಾಕ್ತಾಯಿದ್ದೀನಿ. ನೋಡ್ಬೋದು ನೀವು ಸಹ. ರಂಗೋಲಿ ಎಲ್ಲ ಫಿನಿಶ್ ಮಾಡಿದ್ಮೇಲೆ ಈ ಕಡೆ ಮದುಮಗಳು ರೆಡಿ ಆಗ್ತಾಯಿದ್ಲು. ಇವಳು ನನ್ನ ಕಸಿನ್ ಮುದ್ದು ಅಂತ ಹೇಳಿ, ಮುದ್ದು ಮುದ್ದಾಗೇ ಇದ್ದಾಳೆ ಅವಳು. ಅವಳ ಕಸಿನ್ ತೇಜು ಅಂತೇಳಿ ಅವಳಿಗೆ ರೆಡಿ ಮಾಡ್ತಾಯಿದ್ಲು. ಅದಾದಮೇಲೆ ಚಪ್ರದ ಪೂಜೆಗೆ ಏನೇನು ಬೇಕು ಅಂತ ಹೇಳಿ ಸ್ವಾಮಿಯರು ಹೇಳಿದರು. ನಾವು ಈ ಕಡೆ ಎಲ್ಲ ರೆಡಿ ಮಾಡ್ಕೊಂಡು ಕಾಯ್ತಾ ಇದ್ವಿ ಪೂಜೆಗೋಸ್ಕರ. ಫಸ್ಟು ಏನೇ ಫಂಕ್ಷನ್ ಮಾಡಿದರೂ ಫಸ್ಟು ಕಂಕಣ ಕೈ ಕಟ್ಟೋದ್ರಿಂದನೇ ಸ್ಟಾರ್ಟ್ ಆಗಬೇಕು. ಹಾಗಾಗಿ ಮದುಮಗಳಿಗೆ ಫಸ್ಟು ಕಂಕಣ ಕಟ್ಟಿದ್ರು. ಅದಾದಮೇಲೆ ಮನೆಯವ್ರು ಎಲ್ಲರಿಗೂ ಕಂಕಣ ಕಟ್ಕೊಂಡು ನೆಕ್ಸ್ಟು ಚಪ್ರದ ಪೂಜೆ ಕಡೆ ಹೋಗ್ತಾಯಿದ್ದೀವಿ.
ಮದುಮಗಳು ಆದಮೇಲೆ ನಾವು ಮನೆಯವರೆಲ್ಲ ಕಂಕಣ ಕಟ್ಕೊಂಡು ನೆಕ್ಸ್ಟು ಹೊರಗಡೆ ಚಪ್ರದ ಪೂಜೆಗೆ ಅಂಥೇಳಿ ಹೊರಟ್ವಿ. ಆರತಿ ತಟ್ಟೆ ಯಾವಾಗಲೂ ಮದುಮಗಳಿಂದ ಮುಂದೆನೇ ಇರಬೇಕು. ಹಾಗಾಗಿ ಇಡೀ ಮದುವೆ ಫುಲ್ ನಾನೇ ಇಟ್ಕೊಂಡಿದ್ದೆ ಆರತಿ ತಟ್ಟೆ. ಅವಳಿಗೆ ನಾನು ಅತ್ತಿಗೆ ಆಗಬೇಕಲ್ವ, ಹಾಗಾಗಿ ಹೊರಗಡೆ ಎಲ್ಲ ಪೂಜೆಗೆ ಸ್ವಾಮಿಯರು ರೆಡಿ ಮಾಡ್ಕೊಂಡಿದ್ರು. ಇಲ್ಲಿ ಕಳಸ ಕೂರಿಸ್ತಾ ಇದ್ದಾರೆ ಈಶ್ವರ ಪಾರ್ವತಿ ಅಂತ ಹೇಳಿ. ಫಸ್ಟು ಅದಕ್ಕೆ ಪೂಜೆ ಮಾಡಿಕೊಂಡು ನೆಕ್ಸ್ಟು ಹಂದ್ರಗಂಬ ಅಂತ ಹೇಳಿ ಚಪ್ರ ಪೂಜೆ ಸ್ಟಾರ್ಟ್ ಮಾಡ್ತೀವಿ. ಇಲ್ಲಿರೋರೆಲ್ಲ ನನಗೆ ಅತ್ತೆ ಮತ್ತು ಆಂಟಿ ಆಗಬೇಕು. ಎಲ್ಲರೂ ಸೇರಿ ಪೂಜೆ ಮಾಡೋದೇ ಚಂದ ಅಲ್ವಾ. ಪೂಜೆ ಸ್ಟಾರ್ಟ್ ಮಾಡಿದ್ವಿ. ಎಲ್ಲದಕ್ಕೂ ಅರ್ಶಿನ ಕುಂಕುಮ ಹಚ್ಚಿ ಹೂ ಮುಡಿಸಿ ಪ್ರತಿಯೊಬ್ಬರು ಪೂಜೆ ಮಾಡಬೇಕು. ಬಂದು ಬಂದು ಎಲ್ಲರದು ಪೂಜೆ ಆದಮೇಲೆ ಅಲ್ಲಿ ಬಕೆಟ್ ಇಟ್ಟಿದ್ದಾರಲ್ಲ, ಅದರಲ್ಲಿ ಕಂಬ ಇಡ್ತಾರೆ. ಹಾಲು ತುಪ್ಪ ಎಲ್ಲ ಹಾಕಿ ಅದಾದಮೇಲೆ ಚಪ್ರ, ಚಪ್ರ ಮಾಮೂಲಿ ಎಲ್ಲ ಮದುವೆ ಮನೆ ಹಾಕ್ತಾರಲ್ವ, ಅದೇ ಥರ ಚಪ್ರ ಹಾಕ್ತಾರೆ. ನಮ್ಮ ಬ್ಯೂಟಿಫುಲ್ ಬ್ರೈಡ್ ಇವಳು ರೆಡಿಯಾಗಿ ನಿಂತಿದ್ಲು, ಚೆನ್ನಾಗಿ ಕಾಣಿಸ್ತಾ ಇದ್ಲು ಮದುವೆ ದಿವಸನೂ ಅಷ್ಟೇ. ಪೂಜೆ ಎಲ್ಲ ಸ್ಟಾರ್ಟ್ ಆಯಿತು. ಎಲ್ಲರೂ ಪೂಜೆ ಮಾಡೋಕ್ಕೆ ಒಬ್ಬೊಬ್ಬರಾಗೆ ಬರ್ತಾಯಿದ್ರು. ನಾವೆಲ್ಲ ಪೂಜೆ ಮಾಡಿದ ಮೇಲೆ ಮದುಮಗಳು ಕೈಯಲ್ಲೂ ಸಹ ಪೂಜೆ ಮಾಡಿಸ್ತಾರೆ. ಅವಳು ಹಂದ್ರಗಂಬಕ್ಕೆ ಅರ್ಶಿನ ಕುಂಕುಮ ಹಾಲು ತುಪ್ಪ ಎಲ್ಲ ಹಾಕಿ ಪೂಜೆ ಕಂಪ್ಲೀಟ್ ಆಗುತ್ತೆ ಅವಳು ಮಾಡಿದ ಮೇಲೆ. ನನಗೆ ಮದುವೆ ಮನೇಲಿ ಇಷ್ಟೆಲ್ಲ ಶಾಸ್ತ್ರ ಇದೆ ಅಂತ ಹೇಳಿ ಗೊತ್ತೇ ಇರಲಿಲ್ಲ ನಾನು ಮದುವೆ ಆಗೋವರೆಗೂ. ಅದಾದಮೇಲೆ ನನಗೆ ಗೊತ್ತಾಗಿದ್ದು. ನಮಗೆ ಮದುವೆ ಮನೆ ಅಂದರೆ ಬೆಳಗ್ಗೆ ಹೋಗೋದು, ತಾಳಿ ಕಟ್ಟೋದು ನೋಡೋದು, ಊಟ ಮಾಡ್ಕೊಂಡು ಬರೋದು ಅಷ್ಟೇ ಅಂತ ಅಂದ್ಕೊಂಡಿದ್ದೆ. ಬಟ್ ಮದುವೆ ಮನೇಲಿ ಎಷ್ಟು ಶಾಸ್ತ್ರ ಇದೆ ಅಂದರೆ ಮುಗಿಯೋದೇ ಇಲ್ಲ, ಅಷ್ಟು ಶಾಸ್ತ್ರಗಳಿದ್ದಾವೆ. ಅದು ಒಂಥರ ಚೆನ್ನಾಗಿರುತ್ತೆ, ಎಲ್ಲರೂ ಸೇರಿ ಮಾಡಿಸೋದಿರುತ್ತಲ್ವ ಶಾಸ್ತ್ರ ನಮ್ಮ ಕೈಯಲ್ಲಿ, ಅದೊಂಥರ ಖುಷಿ ಸಹ ಆಗುತ್ತೆ. ಇವರಿಬ್ಬರು ನಮಗೆ ದೊಡ್ಡತ್ತೆ ಆಗಬೇಕು, ಇವರೊಂಥರ ರೋಲ್ ಮಾಡಲ್ ನಮಗೆ. ಎಲ್ಲರದು ಪೂಜೆ ಆಯಿತು. ಇವಾಗ ಹಂದ್ರಗಂಬನ ಕೂರಿಸ್ತಾ ಇದ್ದಾರೆ. ಇದಕ್ಕೆ ಸೋದರತ್ತೆ ಸೋದ್ರ ಮಾವ ಇಂಪಾರ್ಟೆಂಟು. ಅವರೇ ಫಸ್ಟ್ ಎಲ್ಲ ಶಾಸ್ತ್ರನೂ ಮಾಡಬೇಕು ಮದುಮಗಳಿಗೆ. ಚಪ್ರದ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಅರ್ಶಿನ ಶಾಸ್ತ್ರ ಮಾಡೋಕ್ಕೆ ಬಂದ್ವಿ. ನೋಡ್ಬೋದು ಅರ್ಶಿನ ಹಚ್ಚೋಕ್ಕೆ ಸ್ಟಾರ್ಟ್ ಆಗಿದೆ. ಇದು ಮದುಮಗಳ ಜೊತೆ ಅಕ್ಕ ಅಥವಾ ತಂಗಿ ಇಲ್ಲ ಅಣ್ಣ ಅಥವಾ ತಮ್ಮ ಕೂರ್ಬೋದು. ಹಾಗಾಗಿ ಅವಳು ತಂಗಿ ಆಗ್ತಾಳೆ ಅಂತ ಹೇಳಿ ಮುದ್ದುನ ಕೂರಿಸಿದ್ವಿ ಪಕ್ಕದಲ್ಲಿ.
ಹಿಂಗ್ ಈ ಕಡೆದ ಆ ಕಡೆ, ಆ ಕಡೆ ಈ ಕಡೆ ಹಾಕ್ರಿ.
ಇವರು ನಮ್ಮ ಚಿಕ್ಕ ಮಾವ ಮತ್ತು ಅತ್ತೆ, ಇವ್ರ ಮಗಳೇ ತೇಜು ಅಂತ ಹೇಳಿ ಅವ್ರ ಅಪ್ಪ ಅಮ್ಮ ಅರ್ಶಿನ ಹಚ್ಚುತ್ತಾ ಇದ್ದರು. ಅದೊಂದು ಎಮೋಷ್ನಲ್ ಮೂಮೆಂಟು. ಅಪ್ಪ ಅಮ್ಮ ಅರ್ಶಿನ ಹಚ್ಚುವಾಗ ಕಣ್ಣಲ್ಲಿ ಹೇಳ್ದೆ ಕೇಳದೆ ಬರುತ್ತೆ ಕಣ್ಣೀರು. ನಾವು ಅರ್ಶಿನಕ್ಕೆಲ್ಲರೂ ರೆಡ್ ಥೀಮ್ ಅಂತ ಹೇಳಿ ಮಾತಾಡ್ಕೊಂಡಿದ್ವಿ. ಹಾಗಾಗಿ ಎಲ್ಲರೂ ರೆಡ್ ಕಲರ್ ಸ್ಯಾರಿನೇ ಹಾಕೋ ಬಂದಿದ್ದರು, ನಮ್ಮ ಅತ್ತೆ, ನಮ್ಮ ಆಂಟೀಸ್ ಎಲ್ಲರೂ. ಮನೆ ಫುಲ್ ಜನ ಇದ್ದರು ನೋಡ್ಬೋದು. ನನಗಂತೂ ಸಖತ್ ಖುಷಿಯಾಗಿತ್ತು. ಮದುವೆ ಮುಗಿಯೋದೇ ಬೇಡ ಅನಿಸ್ತು. ಎಷ್ಟು ಬೇಗ 15 ಡೇಸ್ ಹೋಯಿತು ಅಂತಲೇ ಗೊತ್ತಾಗಿಲ್ಲ ನಮಗೆ ಮದುವೆ ಕಾರ್ಯಕ್ರಮದಲ್ಲಿ.
ಈ ಥರ ಎಲ್ಲೋ ಡ್ರೆಸ್ಸು, ಆಮೇಲೆ ಫುಲ್ಲು ಇಡೀ ಬಾಡಿಗೆಲ್ಲ ಅರಿಶಿನ ಹಚ್ಚೋದು. ಲಾಸ್ಟಿಗೆ ಈ ಥರ ಜರಡಿ ಹಿಡಿದು ನೀರು ಹಾಕ್ತಾರೆ 5 ಜನ. ಅದೇನೋ ಶಾಸ್ತ್ರ ಇದೆ. ಅರ್ಶಿನ ಎಲ್ಲ ಮುಗ್ದ್ಮೇಲೆ ನಮ್ದೊಂದು ಡ್ಯಾನ್ಸ್ ಪ್ರೋಗ್ರಾಮ್ ಸಹ ಇದೆ. ಅರ್ಶಿನ ಶಾಸ್ತ್ರ ಮುಗ್ದ್ಮೇಲೆ ಇದೊಂದು ಶಾಸ್ತ್ರ ಇದೆ, ಅಕ್ಕಿ ಹಿಟ್ಟಲ್ಲಿ ಮಾಡ್ತಾರೆ, ಸಂಡಿಗೆ ಬಿಡೋ ಶಾಸ್ತ್ರ ಅಂತ ಏನೋ. ಇದು ನನಗೂ ಗೊತ್ತಿರಲಿಲ್ಲ, ನನಗೆ ಹೊಸದಾಗಿ ಗೊತ್ತಾಗಿರೋದು ಈ ಶಾಸ್ತ್ರ. ಎಲ್ಲರೂ ಅದನ್ನು ಸಂಡಿಗೆ ಬಿಟ್ಟು ಒಂದು ವೀಡಿಯೋಕ್ಕೆ ಪೋಸ್ ಕೊಟ್ಟರು. ದೇವ್ರ ಮನೆಯೂ ಅಷ್ಟೇ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಗೌರಿ ಪೂಜೆ ಅಂತ ಹೇಳಿ ಅದಕ್ಕೂ ಸೀರೆ ಎಲ್ಲ ಉಡ್ಸಿ ಅಲಂಕಾರ ಮಾಡಿ ಅದರದ್ದು ಒಂದು ಪೂಜೆ ಆಗಿತ್ತು. ಅದಾದಮೇಲೆ ಹಾಲು ಉಗ್ಸೋ ಶಾಸ್ತ್ರ ಅಂತ ಹೇಳಿ, ಏನಕ್ಕಂದರೆ ಏನೇ ಫಂಕ್ಷನ್ ಸ್ಟಾರ್ಟ್ ಮಾಡಿದ್ರು ಹಾಲು ಉಗ್ಸಿದ್ರೆ ಒಂದು ಒಳ್ಳೇದಾಗತ್ತೆ ಅಂತ ಹೇಳಿ ಇದು ಒಂದು ಶಾಸ್ತ್ರ ಮಾಡಿದರು. ಇದೆಲ್ಲ ಶಾಸ್ತ್ರಗಳಾದಮೇಲೆ ಉಡಕ್ಕಿ ಕೊಡೋದು ಅಂತ ಹೇಳಿ ಊರಲ್ಲಿರೋ ಎಲ್ಲ ಹೆಣ್ಮಕ್ಳಿಗೂ ಕರೆದು ಬಂದಿರ್ತಾರೆ. ಎಲ್ಲರೂ ಉಡಕ್ಕಿ ಇಸ್ಕೊಂಡು ಹಸಿರು ಬಳೆನ ಹಾಕ್ಕೊಂಡು ಹೋಗ್ತಾರೆ. ಫಸ್ಟು ಮಡ್ಲಕ್ಕಿ ಅಂತ ಹೇಳಿ ಮನೆಗೆ ತೆಗೆದಿಡ್ತಾರೆ. ಅದು ಸೋದರತ್ತೆ ಸೋದ್ರ ಮಾವನೇ ಅದು ಅಕ್ಕಿ ರಾಶಿಗೆಲ್ಲ ಪೂಜೆ ಮಾಡಿ ಆ ಗಡಿಗೆಗೆ ಅದು ತುಂಬ ಅಷ್ಟು ಅಕ್ಕಿ ಹಾಕಿ ದೇವ್ರ ಮನೇಲಿ ಇಡೋದು. ಅಂದರೆ ಎಲ್ಲ ಪೂಜೆ ಮುಗಿಸಿ ಆಮೇಲೆ ಅವಳದು ಮದುವೆ ಶಾಸ್ತ್ರಗಳೆಲ್ಲ ಮುಗಿಸಿದ ಮೇಲೆ ಅದನ್ನು ತೆಗಿತಾರೆ. ಅಲ್ಲಿ ತನಕ ಅದು ದೇವ್ರ ಮನೇಲಿ ಹಾಗೆ ಇರುತ್ತೆ. ನೋಡ್ಬೋದು, ಸೇರಲ್ಲಿ ಹಾಕ್ತಾ ಇದ್ದಾರೆ ಇಬ್ಬರು ಸೇರಿ. ಶಾಸ್ತ್ರ ಮುಗಿದ್ಮೇಲೆ ಇದು ಶಾವಿಗೆ ಹೊಸಿಯ ಶಾಸ್ತ್ರ ಅಂತ ಹೇಳಿ ಫಸ್ಟ್ ಒಂದು 5 ಜನ ಮುತ್ತೈದೆಯರ ಹತ್ರ ಇದನ್ನು ಮಾಡಿಸ್ತಾರೆ. ಆಗಿನ ಕಾಲದಲ್ಲಿ ಶಾವಿಗೆಯನ್ನು ಹಾಗೆ ಮಾಡಿ ಪಾಯಸ ಮಾಡ್ಕೊಂಡು ತಿಂತಿದ್ರಂತೆ. ಬಟ್ ಇವಾಗ ಯಾರಿಗೂ ಅಷ್ಟು ಚೆನ್ನಾಗಿ ಮಾಡೋಕ್ಕೆ ಬರಲ್ಲ. ಎಲ್ಲರೂ ಉಡಕ್ಕಿ ತಗೊಂಡ್ವಿ. ಸಣ್ಣ ಮಕ್ಕಳು ಇದ್ದಿದ್ದರಿಂದ ಅವ್ರಿಗೂ ಬ್ಲೌಸ್ ಪೀಸು ಉಡಕ್ಕಿ ಕೊಟ್ವಿ. ಮದುಮಗಳಿಗೆ ಹಸಿರು ಬಳೆ ತೋರಿಸ್ಬೇಕಿತ್ತು, ಆ ಶಾಸ್ತ್ರನ ಮುಗಿಸಿ ಇದು ಫ್ಯಾಮಿಲಿ, ಅಜ್ಜ ಅಜ್ಜಿ, ಅಜ್ಜ ಅಜ್ಜಿ ಮಕ್ಕಳು, ಮೊಮ್ಮಕ್ಕಳು ಇದ್ದೀವಿ, ನೋಡ್ಬೋದು. ಇಷ್ಟು ಶಾಸ್ತ್ರಗಳು ಮದುವೆ ಹಿಂದಿನ ದಿವಸ ನಡೆಯೋದು, ದೇವ್ರ ಕಾರ್ಯ ಅಂತ ಹೇಳಿ ಆ ದಿನ ಇದೆಲ್ಲ ಶಾಸ್ತ್ರಗಳು ಮಾಡಿ ಕಂಪ್ಲೀಟ್ ಮಾಡ್ತೀವಿ. ಅದಾದಮೇಲೆ ನಾವು ಮದುವೆ ಭದ್ರಾವತಿಯಲ್ಲಿ ಇದ್ದಿದ್ದರಿಂದ ಎಲ್ಲ ಭದ್ರಾವತಿಗೆ ಬಂದು ರೀಚ್ ಆದ್ವಿ. ಮದುವೆ ಹಿಂದಿನ ದಿವಸ ರಿಸೆಪ್ಷನ್ ದಿವಸ ಇದು. ಬಂದ ತಕ್ಷಣ ನಮಗೆ ಟೀ ಸ್ನ್ಯಾಕ್ಸ್ ಎಲ್ಲ ರೆಡಿ ಇತ್ತು, ಹಾಗಾಗಿ ಅದನ್ನೆಲ್ಲ ತಗೊಂಡ್ವಿ. ನೋಡ್ಬೋದು, ಮದುಮಗಳು ಕಾರಲ್ಲಿ ಕೂತಿದ್ದಾಳೆ. ಇವ್ರು ನಮ್ಮ ಆಂಟಿ ಹೇಮಾ ಆಂಟಿ ಅಂತ ಹೇಳಿ ಗ್ಯಾಪಲ್ಲೇ ಅವರು ಮೊಬೈಲ್ ನೋಡ್ತಾ ಇದ್ದಾರೆ. ಇವಳು ನಮ್ಮ ಮದುಮಗಳು. ನಾವು ಫಸ್ಟು ರೀಚ್ ಆದ ತಕ್ಷಣ ನಮಗೆ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾರೆ. ಅಲ್ಲೊಂದು ಸ್ವಲ್ಪ ಶಾಸ್ತ್ರಗಳು ಮಾಡ್ತಾರೆ. ಮದುಮಗಳು, ನಾನು, ನನ್ನ ತಂಗಿ, ನಮ್ಮ ಆಂಟಿ ಇದ್ದೀವಿ. ಇವಾಗ ಗಂಡಿನ ಕಡೆಯವರು ಸಹ ಬಂದರು, ನೋಡ್ಬೋದು. ಅವ್ರದ್ದು ಏನೋ ಶಾಸ್ತ್ರಗಳಿರ್ತಾವಲ್ವ ಅವ್ರ ಕಡೆದು, ಅದನ್ನೆಲ್ಲ ದೇವಸ್ಥಾನದಲ್ಲೇ ಕೂರಿಸಿ ಇಬ್ರಿಗೂ ಆರತಿ ಮಾಡಿ ಒಂದು 5 ಜನ ಮುತ್ತೈದೆಯರ ಕೈಯಲ್ಲಿ ಆರತಿ ಮಾಡಿಸಿ ಅದಾದಮೇಲೆ ದೇವಸ್ಥಾನಕ್ಕೆ ಹೋಗಿ ಆಶೀರ್ವಾದ ತಗೊಳ್ಳೋದು.
ಅದೆಲ್ಲ ಮುಗಿಸಿ ನಾವು ಛತ್ರಕ್ಕೆ ಬಂದ್ವಿ. ಅಲ್ಲೊಂದು ಸ್ವಲ್ಪ ಶಾಸ್ತ್ರಗಳಿರ್ತವೆ. ನಮ್ಮ ಕಡೆಯವರು ಮತ್ತು ಗಂಡಿನ ಕಡೆಯವರು ಕೂರಿಸ್ಕೊಂಡು ಮಾಡೋ ಶಾಸ್ತ್ರಗಳು ಅದನ್ನು ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ನಾವು ಮದುವೆಲಿ ಬ್ಯುಸಿ ಇದ್ವಿ, ಫುಲ್ಲು ವೀಡಿಯೋ ನಂಗೆ ತಗೊಳಕ್ಕಾಗಲಿಲ್ಲ. ಟೈಮ್ ಸಿಕ್ಕಿದಾಗ ಒಂದೊಂದು ಕ್ಲಿಪ್ ತೊಗೊಂಡಿದ್ದೀನಿ ಅಷ್ಟೇ. ಇದು ನೈಟ್ ರಿಸೆಪ್ಷನ್ ಲುಕ್ ಇದು. ಫುಲ್ ಜನಗಳೆಲ್ಲ ಬಂದಿದ್ದರು, ಇನ್ನೂ ಬರ್ತಾಯಿದ್ರು. ನಾವು ಸ್ವಲ್ಪ ಬೇಗ ರೆಡಿಯಾಗಿ ಓಡಾಡ್ತಾ ಇದ್ವಿ, ಗೊತ್ತಲ್ಲ ನಾವು ಹೆಣ್ಮಕ್ಳು. ರಿಸೆಪ್ಷನ್ ಎಲ್ಲ ಮುಗಿಸಿ ಇದು ಮದುವೆ ದಿವಸ, ಅಂದರೆ ತಾಳಿ ಕಟ್ಟೋ ದಿವಸ. ಅದು ಬಾಸಿಂಗ ಅಂತ ಹೇಳಿ ಅದನ್ನು ಸೋದ್ರ ಮಾವನೇ ಕಟ್ಟಬೇಕು. ನಮ್ಮ ಕಡೆ ಅದು ಶಾಸ್ತ್ರ ಇದೆ, ಅದನ್ನು ಕಟ್ತಾ ಇದ್ದಾರೆ. ತೇಜುಗೆ ಸೋದ್ರ ಮಾವ ಆಗಬೇಕು ಗಿರಿ ಅಂಕಲ್ ಅಂತ ಹೇಳಿ ಅವ್ರು ಕಟ್ಟಿ ಅವರೇ ಕರ್ಕೊಂಡು ಹೋಗಬೇಕು ಮಂಟಪಕ್ಕೆ. ಎಲ್ಲರೂ ರೆಡಿಯಾಗಿ ತೇಜುನ ಮಂಟಪಕ್ಕೆ ಕರ್ಕೊಂಡು ಹೋಗೋಣ ಅಂತ ಹೇಳಿ ವೆಯ್ಟ್ ಮಾಡ್ತಾ ಇದ್ವಿ. ನೋಡ್ಬೋದು, ಇದು ದಾರ ಏರಿಯೋ ಶಾಸ್ತ್ರ ಅಂತ ಹೇಳಿ ಸೋದ್ರ ಮಾವ ಸೋದ್ರತ್ತೆನೇ ಇದನ್ನು ಮಾಡಬೇಕು ಶಾಸ್ತ್ರನ. ಅದಾದಮೇಲೆ ತಾಳಿ ಕಟ್ಟುವುದು. ನೋಡಿ, ಒಳ್ಳೆ ರೀತಿಯಲ್ಲಿ ಮದುವೆನೂ ಸಹ ಆಯಿತು. ನಾನವತ್ತು ಮೈಸೂರು ಸಿಲ್ಕ್ ಸ್ಯಾರಿ ಉಟ್ಕೊಂಡಿದ್ದೆ. ಆ್ಯಕ್ಚುಲಿ ಇದು ನನ್ನ ಫಸ್ಟ್ ಮೈಸೂರು ಸಿಲ್ಕ್ ಸ್ಯಾರಿ, ತುಂಬ ಖುಷಿಯಿಂದ ಉಟ್ಕೊಂಡಿದ್ದೆ. ಮತ್ತು ಹೇರ್ ಸ್ಟೈಲೆಲ್ಲ ನಾನೇ ಮಾಡ್ಕೊಂಡಿದ್ದು, ಮೇಕಪ್ಪು ಸಹ ನಾನೇ ಮಾಡ್ಕೊಂಡಿದ್ದು. ಅದಾದಮೇಲೆ ಉಂಗುರ ಹುಡ್ಕೋ ಶಾಸ್ತ್ರ ಅಂತ ಹೇಳಿ ಹಾಲಲ್ಲಿ ಹಾಕಿ ಮಾಡ್ತಾರೆ. ಅದು ಯಾರಿಗೆ ಸಿಗುತ್ತೋ ಅವ್ರದ್ದು ಮಾತು ನಡೆಯುತ್ತೆ ಅಂತ ಹೇಳಿ ಅದನ್ನು ಆಟ ಆಡಿಸ್ತಾಯಿದ್ರು. ಈ ಶಾಸ್ತ್ರ ಆದಮೇಲೆ ಸಪ್ತಪದಿ ಅಂತ ಹೇಳಿ 7 ಹೆಜ್ಜೆ ಗಂಡ ಹೆಂಡತಿ ಜೊತೆಗೆ ನಡಿಬೇಕು ಅಂತ ಹೇಳಿ, ಅದು ಏಳೇಳು ಜನ್ಮಕ್ಕೂ ಇವರೇ ನನ್ನ ಗಂಡ ಆಗಲಿ, ಇವರೇ ನನ್ನ ಹೆಂಡತಿ ಆಗಲಿ ಅಂತ ಅನ್ನೋ ಶಾಸ್ತ್ರ ಇದು. ಅದನ್ನು ಮುಗಿಸಿ ನೆಕ್ಸ್ಟ್
ಮುರ್ದು ಒಳಗಾಕಿ ಮತ್ತೆ.
ಸಪ್ತಪದಿ ಎಲ್ಲ ಮುಗಿದ್ಮೇಲೆ ಹೊರಗಡೆ ನಕ್ಷತ್ರ ತೋರ್ಸೋಕ್ಕೆ ಕರ್ಕೊಂಡು ಹೋಗ್ತಾರೆ. ಈ ಹಗಲಲ್ಲಿ ಎಲ್ಲೂ ಕಾಣಿಸಲ್ಲ, ಅದು ಒಂದು ಶಾಸ್ತ್ರ. ಅದನ್ನು ನೋಡಿ ಪೂಜೆ ಮಾಡಿಕೊಂಡು ನೆಕ್ಸ್ಟು ಹುಡುಗಿ ಅದೋಳು ಬಾಗಿನ ಕೊಡಬೇಕು ಅಂತ ಹೇಳಿ ಒಂದು ಶಾಸ್ತ್ರ ಇರುತ್ತೆ.
ಅದನ್ನು ಸಹ ಮದುವೆ ದಿವಸನೇ ಮುಗಿಸ್ಬಿಡ್ತಾರೆ. ಅದಕ್ಕೆಲ್ಲ ಪೂಜೆ ಮಾಡಿ ಆರತಿ ಎಲ್ಲ ಎತ್ತಬೇಕು. ಅದಾದಮೇಲೆ ಯಾರು ಮನೆ ಹಿರಿಯರು ಇರ್ತಾರಲ್ವ, ಹುಡುಗನ ಕಡೆ ಒಂದಿಬ್ಬರಿಗೆ, ಹುಡುಗಿ ಕಡೆಯವ್ರೊಂದಿಬ್ಬರಿಗೆ ಆ ಬಾಗಿಣನ ಕೊಡ್ತಾರೆ. ಇದೆಲ್ಲ ಮದುವೆ ಶಾಸ್ತ್ರ ಆದಮೇಲೆ ಮಧ್ಯಾಹ್ನ ಒಂದು ರಿಸೆಪ್ಷನ್ ಸಹ ಇರುತ್ತೆ, ನೋಡ್ಬೋದು. ಈ ರಿಸೆಪ್ಷನ್ ಎಲ್ಲ ಮುಗಿಸ್ಕೊಂಡ್ಮೇಲೆ ಮದುವೆ ಕಂಪ್ಲೀಟ್ ಆಗೋದು. ಅಲ್ಲಿ ತನಕ ನಾವೆಲ್ಲ ಇರ್ತೀವಿ ಅಲ್ಲೇ. ಅದಾದಮೇಲೆ ಎಲ್ಲ ಫಂಕ್ಷನ್ಸು ಮುಗಿಸಿದ ಮೇಲೆ ನಾವು ಲಾಸ್ಟಿಗೆ ಹುಡುಗನ ಮನೆಗೆ ಹುಡುಗಿನ ಬಿಡೋಕ್ಕೆ ಹೋಗ್ತೀವಿ. ಇವ್ರದ್ದು ಫೋಟೋಶೂಟ್ ನಡೀತಾ ಇದೆ. ಇಬ್ಬರು ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ರು ಮದುವೆ ದಿವಸ. ನೆಕ್ಸ್ಟ್ ನಾವು ಹುಡುಗನ ಮನೆಗೆ ಬಂದ್ವಿ. ಅಲ್ಲೂ ಒಂದ್ಸಲ ಆರತಿ ಮಾಡ್ತಾರೆ ಹುಡುಗ ಹುಡುಗಿನ ಕೂರಿಸಿ. ನೀವು ಮದುವೆ ಆಗಿ ಒಂದು 5 ಡೇಸ್ ತನಕನೂ ನಿಮಗೆ ಕೂರಿಸಿ ಆರತಿ ಮಾಡೋದು, ಅಕ್ಕಿ ಕಾಳು ಹಾಕೋದು, ಅದು ಶಾಸ್ತ್ರ ಮುಗಿಯೋದೇ ಇಲ್ಲ. ಹುಡುಗಿ ಮನೆ ಕಡೆನೂ ಸಹ ಹೌದು, ಹುಡುಗನ ಮನೆ ಕಡೆನೂ ಅಷ್ಟೇ. ಒಂದು 5 ದಿವಸ ಫುಲ್ ಬ್ಯುಸಿ ಇರ್ತೀವಿ ಮದುವೆ ಆದಮೇಲೆ.
ಸಿಕ್ತಾ? ಅಲ್ಲೇ ಇತ್ತು ತಾನೆ? ಸ್ವಲ್ಪ ಮಾಡ್ಬೇಕಾ, ಪೂರ್ತಿ ಮಾಡ್ಬೇಕಾ?
ನನ್ನ ಕಸಿನ್ ತೇಜು ಗಂಡನ ಮನೆ ಒಳ್ಳೆ ರೆಸಾರ್ಟ್ ಥರ ಇತ್ತು ವೆದರು. ಸ್ವಲ್ಪ ರೈನಿ ಸೀಸನ್ ಇದ್ರಿಂದ ತುಂಬ ಚೆನ್ನಾಗಿತ್ತು. ನಮಗೂ ತುಂಬ ಇಷ್ಟ ಆಯಿತು ಮದುವೆ ಎಲ್ಲ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you for watching. Subscribe ಮಾಡ್ತೀರಾ ಅಲ್ವಾ?